ಮೋದಿ ಯಾಕೆ ಗೆಲ್ತಾನೆ ಇದ್ದಾರೆ ಮತ್ತೆ ರಾಹುಲ್ ಗಾಂಧಿ ಯಾಕೆ ಸೋಲ್ತಾನೆ ಇದ್ದಾರೆ? ಮೋದಿ ಸರ್ಕಾರದ ಸಾಧನೆ ಅಷ್ಟು ಅದ್ಭುತವಾಗಿದೆನಾ ಅಥವಾ ಅವರಿಗೆ ಚುನಾವಣೆಯನ್ನ ಗೆಲ್ಲುವಂತಹ ಕಲೆ ಮಾತ್ರ ಕರಗತಾಗಿದೆಯಾ? ಚುನಾವಣಾ ರಾಜಕೀಯ ಬಿಜೆಪಿ ಪ್ರಾಬಲ್ಯದ ಈ ಕಾಲದಲ್ಲಿ ತುಂಬಾನೇ ಬದಲಾಗಿರುವಾಗ ಹಳೆಯ ಶೈಲಿಯನ್ನೇ ನೆಚ್ಚಿರೋದು ವಿಪಕ್ಷದ ಸೋಲಿನ ಮೂಲ ಆಗಿದೆಯಾ? ಆಡಳಿತಾರೂಢ ಬಿಜೆಪಿನೇ ವಿಪಕ್ಷವನ್ನ ಅರ್ಧದಷ್ಟು ಸೋಲಿಸಿರುವಾಗ ಸ್ವತಃ ದುರ್ಬಲವಾಗಿ ಕಾಣಿಸೋದು ಅದನ್ನ ಇನ್ನಷ್ಟು ಕುಗ್ಗಿಸ್ತಾ ಇದೆಯಾ? ಧರ್ಮ, ರಾಷ್ಟ್ರೀಯತೆ ಅಂತ ಬಿಜೆಪಿ ಆಟ ಆಡ್ತಾ ಇರುವಾಗ ಆ ನೆಲೆಯಿಂದ ದೂರ ನಿಂತಿರೋದೇ ವಿಪಕ್ಷದ ಪಾಲಿನ ತೊಡಕಾಗಿದೆಯಾ? ಮೋದಿ ಇಮೇಜ್ ಅನ್ನ ಅದ್ಭುತವಾಗಿಸುವಲ್ಲಿ ಬಿಜೆಪಿ ಸದಾ ಚುರುಕಾಗಿರುವಾಗ ರಾಹುಲ್ ಗಾಂಧಿ ಅವರನ್ನ ಲೇವಡಿ ಮಾಡೋದಕ್ಕೆ ಅವಕಾಶ ಕೊಡುವಂತಹ ಕಾಂಗ್ರೆಸ್ ಸ್ಥಿತಿ ಏನನ್ನ ಸೂಚಿಸುತ್ತೆ? ಜನರಿಗೆ ಸೂಕ್ತ ಪರ್ಯಾಯವನ್ನ ತೋರಿಸದೆ ಕೇವಲ ಟೀಕೆ, ಆರೋಪಗಳಿಗೆ ವಿಪಕ್ಷ ಸೀಮಿತ ಆಗಿದೆಯಾ? ಬಿಹಾರ ಚುನಾವಣಾ ಫಲಿತಾಂಶ ಬಂದ ಬಳಿಕ ದೇಶದ ಜನರನ್ನ ಕಾಡ್ತಾ ಇರುವಂತಹ ಪ್ರಶ್ನೆಗಳಿವು. ಇವುಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಬೇರೆ ಯಾವುದೇ ಮೀಡಿಯಾಗಳು ಕೇಳದಂತಹ ಪ್ರಶ್ನೆಗಳನ್ನ ನಿಮ್ಮ VarthaBharati ನಿರಂತರ ಕೇಳ್ತಾ ಇದೆ. ಹಾಗಾಗಿ ನೀವು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ನಮ್ಮನ್ನ ಬೆಂಬಲಿಸಿ. ಹಾಗೆ ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡ್ದೇನೆ ನೋಡಿ. ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲೆಡೆಗೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ಬಿಹಾರದಲ್ಲಿ ಎನ್ ಡಿ ಎ ಭರ್ಜರಿ ಗೆಲುವಿನ ನಂತರ ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್ ಅವರೊಂದಿಗಿನ ಸಂದರ್ಶನದಲ್ಲಿ ಕರಣ್ ಥಾಪರ್ ಬಹಳ ಮುಖ್ಯವಾದಂತಹ ಪ್ರಶ್ನೆಯನ್ನ ಕೇಳಿದ್ರು. ಬಿಜೆಪಿ ಮತ್ತೆ ನರೇಂದ್ರ ಮೋದಿ ಯಾಕೆ ಗೆಲ್ತಾನೆ ಇದ್ದಾರೆ ಮತ್ತೆ ಕಾಂಗ್ರೆಸ್ ಮತ್ತೆ ರಾಹುಲ್ ಗಾಂಧಿ ಯಾಕೆ ಸೋಲ್ತಾನೆ ಇದ್ದಾರೆ ಅನ್ನುವಂಥ ಪ್ರಶ್ನೆ ಅದಾಗಿತ್ತು. ಹನ್ನೊಂದುವರೆ ವರ್ಷಗಳ ಅಧಿಕಾರದ ನಂತರ ಕೂಡ ಆಡಳಿತ ವಿರೋಧಿ ಅಲೆಗೆ ಸಿಲುಕದೇ ಇರೋದು ಮೋದಿ ರಾಜಕೀಯನೇ ಬೇರೆ ಅನ್ನೋದನ್ನ ಸೂಚಿಸುತ್ತೆ. ಇನ್ನು ಮುಂದೆ ಚುನಾವಣಾ ಪೈಪೋಟಿ ಅನ್ನೋದು ಸಾಮಾನ್ಯವಾಗಿರೋದಿಲ್ಲ, ಹೊಸದೇ ರಾಜಕೀಯ ಕೌಶಲ್ಯ ಮತ್ತೆ ಹಳೆಯ ಮಾದರಿಯ ವಿರೋಧ ಪಕ್ಷದ ಸಂಘರ್ಷವಾಗಿರುತ್ತೆ ಅನ್ನೋದು ಥಾಪರ್ ಮತ್ತೆ ಯೋಗೇಂದ್ರ ಯಾದವ್ ಅವರ ಮಾತುಕತೆಯಲ್ಲಿ ಕಂಡಿತು. ಬಿಹಾರ ಫಲಿತಾಂಶಗಳ ನಂತರ ಇಲ್ಲಿನ ಮೀಡಿಯಾಗಳ ನಿರೂಪಣೆಗಳಂತೂ ಬಿಜೆಪಿಗೆ ಅಸಾಮಾನ್ಯ ಗೆಲುವು ಅನ್ನೋ ಹಾಗಿತ್ತು. ಆದ್ರೆ ಇವುಗಳ ಬಗ್ಗೆ ಒಂದು ಎಚ್ಚರ ನಮ್ಮಲ್ಲಿರಬೇಕು ಅಂತ ಆ ಒಂದು ಮಾತುಕತೆಯಲ್ಲಿ ಯೋಗೇಂದ್ರ ಯಾದವ್ ಅವರು ಪ್ರತಿಪಾದಿಸಿದ್ದಾರೆ. ಬಿಹಾರದಲ್ಲಿನ ಗೆಲುವು ಗಮನಾರ್ಹವಾಗಿದ್ರೂ ಕೂಡ ಇದು ಹಲವು ರೀತಿಯಲ್ಲಿ ಯಥಾಸ್ಥಿತಿನೇ ಆಗಿದೆ.
Uh, I think uh, there is a certain way in which the media manages to present things. Uh, this impression that Bihar was an unbelievable victory, that Mister Modi keeps winning all the time, that the opposition keeps losing. There is an element of truth and there is a real question to be answered there. Uh, but we do tend to uh, overread it.
ಬಿಹಾರದಲ್ಲಿನ ಗೆಲುವಿನ ಬಗ್ಗೆ ಹೇಳುವಂತ ಈ ಮೀಡಿಯಾಗಳು ಬಿಜೆಪಿ ಮತ್ತೆ ಜೆಡಿಯು ನಡುವಿನ ಬಿರುಕುಗಳನ್ನ ಕಡೆಗಣಿಸತ್ವೆ. ರಾಜಸ್ಥಾನದಲ್ಲಿ ಇತ್ತೀಚಿನ ಉಪಚುನಾವಣೆಗಳಲ್ಲಿ ಆಡಳಿತಾರೂಢ ಬಿಜೆಪಿ ತನ್ನ ಸ್ಥಾನವನ್ನ ಕಳೆದುಕೊಳ್ತು ಮತ್ತೆ ಅದು ಹೆಚ್ಚು ದೊಡ್ಡ ಸುದ್ದಿ ಆಗ್ಲೇ ಇಲ್ಲ ಅಲ್ಲಿ.
ಅದು ಸ್ಥಳೀಯ ಆಡಳಿತ ವಿರೋಧಿ ಅಲೆಯ ಗಮನಾರ್ಹ ಸೂಚನೆ ಅನ್ನೋದಂತೂ ನಿಜ. ಅದೇ ರೀತಿ ಹೈದರಾಬಾದ್ನಂತಹ ಸ್ಥಳಗಳಲ್ಲಿ ಕಾಂಗ್ರೆಸ್ ಗೆಲುವುಗಳು ರಾಷ್ಟ್ರೀಯ ಮಟ್ಟದಲ್ಲಿ ದಾಖಲಾಗಿಲ್ಲ. ಹಾಗಂತ ಬಿಜೆಪಿಯ ಪ್ರಾಬಲ್ಯವನ್ನ ನಿರಾಕರಿಸೋದನ್ನ ಸಾಧ್ಯ ಇಲ್ಲ. ಎರಡ್ ಸಾವಿರದ ಹದಿನಾಲ್ಕರಿಂದಾನು ಬಹುಪಕ್ಷ ಸ್ಪರ್ಧೆಯ ಕಾಲ ಮುಗಿದಾಗಿದೆ, ಏಕಪಕ್ಷ ಪ್ರಾಬಲ್ಯದ ಕಾಲ ಬಂದ್ಬಿಟ್ಟಿದೆ.
Uh, two days ago, there were some by-elections. Uh, there was a Rajasthan by-election, which actually where the ruling uh, B J P lost a seat that it had. By-elections are considered important. By-elections where the ruling party loses a seat that it controls is considered significant. No one reports it. Congress wins in Hyderabad in a place which had it had not won earlier. That's not considered significant. I, I'm not saying all this washes away what happened in Bihar. All I'm saying is that we need to have a fuller picture.
ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತೇಳರ ಅವಧಿಯಲ್ಲಿ ಹೇಗೆ ಕಾಂಗ್ರೆಸ್ ಅವಾಗ ಬಲಾಢ್ಯವಾಗಿತ್ತೋ ಅದೇ ರೀತಿ ಈಗ ಬಿಜೆಪಿ ದರ್ಬಾರ್ ನಡೀತಾ ಇದೆ. ದಶಕಗಳಿಂದನೂ ಕಾಂಗ್ರೆಸ್ ಮತ್ತೆ ಪ್ರಾದೇಶಿಕ ಪಕ್ಷಗಳು ಚುನಾವಣೆಯನ್ನು ಎದುರಿಸುವಂತಹ ರೀತಿ ಹಳೆಯ ಶೈಲಿಯಲ್ಲೇ ಇದೆ. ಇದೊಂದು ರೀತಿಯಲ್ಲಿ ಈಗ ಮಕ್ಕಳು ಪರೀಕ್ಷೆಯಲ್ಲಿ ಪಾಸ್ ಆಗೋದಕ್ಕೆ ಅನುಸರಿಸುವಂತ ಹಳೆಯ ಕ್ರಮದ ಹಾಗಿದೆ. ಅದೇ ಹೊತ್ತಿನಲ್ಲಿ ನರೇಂದ್ರ ಮೋದಿ ಮತ್ತೆ ಅಮಿತ್ ಶಾ ನೇತೃತ್ವದ ಬಿಜೆಪಿ ಇದನ್ನ ಕೋಟಾದ ಮಾದರಿಯಾಗಿ ಬದಲಾಯಿಸಿದೆ. ಹೈಪರ್ ಪ್ರೊಫೆಷನಲೈಸೇಷನ್, ಡ್ರಿಲ್ಲಿಂಗ್ ಮತ್ತೆ ಮೈಕ್ರೋ ಮ್ಯಾನೇಜ್ಮೆಂಟ್ ಮೂಲಕ ಪ್ರವೇಶ ಪರೀಕ್ಷೆಯನ್ನ ಎದುರಿಸುವಂತಹ ರೀತಿ ಇದಾಗಿದೆ. ಅಂದ್ರೆ ಬಿಜೆಪಿ ಚುನಾವಣೆಗಳನ್ನ ಕೈಗಾರಿಕೀಕರಣಗೊಳಿಸಿದೆ. ಅದು ಕೇವಲ ಪ್ರಚಾರ ಮಾಡೋದಿಲ್ಲ, ಬದಲಿಗೆ ತಾನೇ ಫಲಿತಾಂಶವನ್ನು ಕೂಡ ರೂಪಿಸುತ್ತೆ. ನಿರೂಪಣೆಗಳನ್ನ ಹೆಣೆಯೋದು, ಬೂತ್ಗಳ ಸೂಕ್ಷ್ಮ ನಿರ್ವಹಣೆಯಲ್ಲಿ ಬಿಜೆಪಿಗಿರುವ ಸಾಮರ್ಥ್ಯ, ಜೊತೆಗೆ ಅಕ್ರಮ ಆಟ ಇವೆಲ್ಲವೂ ಕೂಡ ಸೇರ್ಕೊಳ್ಳುತ್ತವೆ. ಇದು ಭದ್ರ ಗೋಡೆಯನ್ನ ನಿರ್ಮಿಸುತ್ತೆ ಮತ್ತೆ ವಿರೋಧ ಪಕ್ಷದ ಹಳೆಯ ಶೈಲಿಯ ರಾಜಕೀಯದಿಂದ ಈ ಗೋಡೆಯನ್ನ ಮುರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಮೋದಿ ಅವರ ಯಶಸ್ಸನ್ನ ಕೋಮು ಧ್ರುವೀಕರಣ ಅನ್ನೋದು ಒಂದ್ ಕಡೆಗಿದೆ. ಇದು ನಿರ್ವಿವಾದವಾಗಿ ಸತ್ಯ ಮತ್ತೆ ನಾಚಿಕೆಗೇಡಿನ ಸಂಗತಿ ಆದ್ರೂ ಕೂಡ ಮೋದಿ ಬತ್ತಳಿಕೆಯಲ್ಲಿ ಇರೋದು ಇದು ಒಂದೇ ಬಾಣ ಅಂತ ಭಾವಿಸೋದು ದೊಡ್ಡ ತಪ್ಪು ಅಂತ ಯಾದವ್ ಅವರು ವಾದ ಮಾಡ್ತಾರೆ. ವಿರೋಧ ಪಕ್ಷಗಳು ಗ್ರಹಿಸೋದಿಕ್ಕೆ ವಿಫಲವಾದ ರಾಷ್ಟ್ರೀಯತಾವಾದಿ ಕಲ್ಪನೆಯನ್ನ ಮೋದಿ ಯಶಸ್ವಿಯಾಗಿ ರೂಪಿಸಿದ್ದಾರೆ. ಅವರದನ್ನ ನಾಗರಿಕತೆಯ ಹೆಮ್ಮೆ ಅಂತಾನೆ ಹೇಳ್ತಾನೆ, ಒಳ್ಳೆಯ ಭವಿಷ್ಯದ ದೃಷ್ಟಿಕೋನದ ಜೊತೆಗೂ ಕೂಡ ಅದನ್ನ ಜೋಡಿಸ್ತಾರೆ. ಇದು ಮನಸ್ಥಿತಿ ಮತ್ತೆ ರಾಜಕೀಯ ಎರಡನ್ನೂ ಬೆರೆಸುವಂತ ಒಂದು ಆಟ ಆಗಿದೆ. ಆ ಮೂಲಕ ಮತದಾರರಿಗೆ ಮೋದಿ ಒಂದು ಬಗೆಯ ಸಕಾರಾತ್ಮಕ ಭಾವನಾತ್ಮಕ ಭರವಸೆಯನ್ನ ಕೊಡ್ತಾರೆ. ಆದ್ರೆ ದ್ವೇಷ ಅನ್ನುವಂಥ ಅಂಶದ ಮೇಲೆ ಮಾತ್ರನೇ ಗಮನ ಇಡುವಂಥ ವಿರೋಧ ಪಕ್ಷ ಮತದಾರರಿಗೆ ಇಂಥ ಭರವಸೆಯನ್ನ ಕೊಡ್ಲಾರ್ದೇನೆ ಹೋಗುತ್ತೆ. ಮೋದಿ ಭಾರತೀಯ ರಾಷ್ಟ್ರೀಯತೆಯ ಅವತಾರವಾಗಿದ್ದಾರೆ ಮತ್ತೆ ರಾಷ್ಟ್ರೀಯತೆ ಅವರ ರಾಜಕೀಯದ ಕರೆನ್ಸಿ ಆಗಿದೆ. ಆದ್ರೆ ಈ ಕರೆನ್ಸಿಯಲ್ಲಿ ವಹಿವಾಟು ಮಾಡಲಾರ್ದಂಥ ವಿರೋಧ ಪಕ್ಷದ ಅಸಮರ್ಥತೆ ಅದನ್ನ ದಿವಾಳಿಯಾಗಿಸುತ್ತೆ. ಕಾಂಗ್ರೆಸ್ ಮತ್ತೆ ರಾಹುಲ್ ಗಾಂಧಿ ಅವರು ಯಾಕೆ ಸೋಲ್ತಾನೆ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗತ್ತೆ.
ಯಾಕಂದ್ರೆ ವಿರೋಧ ಪಕ್ಷದ ನೆರೆಟಿವ್ ಅಂದ್ರೆ ನಿರೂಪಣೆಯನ್ನ ಕಟ್ಟುವಲ್ಲಿನೇ ವಿಫಲ ಆಗತ್ತೆ. ಪ್ರತಿ ನಿರೂಪಣೆ ಅಧಿಕಾರದಲ್ಲಿರೋರ ಟೀಕೆ ಆಗೋದಿಕ್ಕೆ ಸಾಧ್ಯ ಇಲ್ಲ. ಮೋದಿ ಕೆಟ್ಟವರು, ಮೋದಿ ಮೋಸಗಾರ ಅಥವಾ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತೆಲ್ಲ ಹೇಳೋದು ಮತದಾರರ ಮನಸ್ಸನ್ನ ಮುಟ್ಟೋದಿಕ್ಕೆ ಸಾಕಾಗೋದಿಲ್ಲ. ಇದು ಸರ್ಕಾರವನ್ನ ಟೀಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಿಜವಾಗಿನೂ ಹೊಸ ಗುರಿಯನ್ನ ತೋರಿಸುವವರ ಕಡೆಗೆ ಮತದಾರ ಹೋಗ್ತಾನೆ. ಭವಿಷ್ಯದ ವಿಶ್ವಾಸಾರ್ಹ ದೃಷ್ಟಿಕೋನವನ್ನ ನಿರ್ಮಿಸುವಲ್ಲಿ ವಿರೋಧ ಪಕ್ಷ ವಿಫಲ ಆಗಿದೆ. ನ್ಯಾಯ ಯೋಜನೆ ಅಥವಾ ಜಾತಿ ಜನಗಣತಿಯ ಕರೆ ಮುಂತಾದವು ಇದ್ರೂ ಕೂಡ ಅವುಗಳ ಬಗ್ಗೆ ಮತದಾರರಲ್ಲಿ ನಂಬಿಕೆಯನ್ನ ಮೂಡಿಸುವಲ್ಲಿ ವಿಪಕ್ಷ ಸೋಲುತ್ತೆ. ತೇಜಸ್ವಿ ಯಾದವ್ ಬಿಹಾರದಲ್ಲಿ ಉದ್ಯೋಗಗಳ ಬಗ್ಗೆ ಮಾತಾಡಿದ್ರು, ಆದ್ರೆ ಅದನ್ನ ಸರ್ಕಾರ ಪೂರೈಸುತ್ತೆ ಅನ್ನುವಂಥ ಒಂದು ನಂಬಿಕೆಯನ್ನ ಜನರಲ್ಲಿ ಮೂಡಿಸೋದಕ್ಕೆ ಅವರಿಂದ ಆಗ್ಲಿಲ್ಲ. ರಾಹುಲ್ ಗಾಂಧಿ ಅವರು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡುವಾಗ್ಲೂ ಕೂಡ ಅದು ಆಗಿ ಹೋಗದ ಮಾತು ಅಂತಾನೆ ಜನಸಾಮಾನ್ಯರಿಗೆ ಅನ್ನಿಸ್ತೊಡಗುತ್ತೆ. ವಿರೋಧ ಪಕ್ಷ ರಾಷ್ಟ್ರೀಯತೆ, ನಾಗರಿಕತೆಯ ಪರಂಪರೆ ಮತ್ತೆ ಧರ್ಮದ ಮೇಲೆ ತನ್ನ ನಿರೂಪಣೆಗಳನ್ನ ಕಟ್ಟೋದಿಕ್ ಆಗ್ತಾ ಇಲ್ಲ. ಅದೇನಿದ್ರು ಅದು ಬಿಜೆಪಿಗೆ ಬಿಟ್ಕೊಟ್ಟ ಹಾಗಾಗಿದೆ. ಹಾಗಾಗಿ ಕಾಂಗ್ರೆಸ್ ಮತದಾರರ ಸಾಂಸ್ಕೃತಿಕ ವಾಸ್ತವದಿಂದ ದೂರ ಆಗ್ಬಿಟ್ಟಿದೆ. ಸಕಾರಾತ್ಮಕ ಸಂದೇಶವನ್ನ ಕೊಡದೆ ಅಥವಾ ಈ ದೇಶದ ಧರ್ಮಗಳೊಂದಿಗೆ ಸಂಪರ್ಕವನ್ನ ತೋರಿಸ್ಕೊಳ್ಳದೆ ಬಿಜೆಪಿಯನ್ನ ಟೀಕೆ ಮಾಡೋದ್ರಿಂದ ಏನೂ ಆಗೋದಿಲ್ಲ ಅಂತ ಯೋಗೇಂದ್ರ ಯಾದವ್ ಅವರು ಹೇಳ್ತಾರೆ. ರಾಹುಲ್ ಗಾಂಧಿ ಅವರು ತಮ್ಮದೇ ಆದಂತಹ ದೃಷ್ಟಿಕೋನವನ್ನ ಹೊಂದಿರಬಹುದು. ಜಾತ್ಯತೀತತೆ, ಸಮಾನತೆ ಮತ್ತೆ ಸಾಂವಿಧಾನಿಕ ಮೌಲ್ಯಗಳಿಗೆ ಅವ್ರ ಬದ್ಧತೆ ಇಲ್ಲಿ ಬಹಳ ಪ್ರಮುಖವಾದಂತಹ ವಿಚಾರನೇ. ಆದ್ರೆ ಮೋದಿಯ ಮಾತಿನ ಮೋಡಿಗಾರಿಕೆಯನ್ನು ಮೀರಿ ರಾಹುಲ್ ಗಾಂಧಿ ಅವರು ಈ ದೃಷ್ಟಿಕೋನವನ್ನ ಮನದಟ್ಟು ಮಾಡೋದಿಕ್ಕೆ ಆಗ್ತಾ ಇಲ್ಲ. ಇದಲ್ಲದೆ ಅವರ ದೃಷ್ಟಿಕೋನ ಮತ್ತೆ ಸಾಂಸ್ಥಿಕ ವಾಸ್ತವದ ನಡುವೆ ಸಂಪರ್ಕನೇ ಇಲ್ಲವಾಗಿದೆ. ಬಿಹಾರದಲ್ಲಿ ಕಾಂಗ್ರೆಸ್ ಸಾಮಾಜಿಕ ನ್ಯಾಯಕ್ಕೆ ತನ್ನ ಬದ್ಧತೆಯನ್ನ ತೋರಿಸೋದಿಕ್ಕೆ ದಲಿತ ವರ್ಗವಾದಂತಹ ರವಿದಾಸ್ ಸಮುದಾಯದ ವ್ಯಕ್ತಿಯನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸ್ತು. ಆದ್ರೆ ರವಿದಾಸ ಸಮುದಾಯದ ಜನರಿಗೆ ಈ ವಿಷಯದ ಬಗ್ಗೆ ಗೊತ್ತೇ ಇರಲಿಲ್ಲ. ಅಂದ್ರೆ ತಾನೇನ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಸಾಮಾನ್ಯ ಮತದಾರರವರೆಗೆ ಮುಟ್ಟಿಸುವಂತಹ ಒಂದು ವ್ಯವಸ್ಥೆ ಕಾಂಗ್ರೆಸ್ ಒಳಗೆ ಇಲ್ಲದೆ ಇರೋದೇ ದೊಡ್ಡ ಸಮಸ್ಯೆ ಅಂತ ಯೋಗೇಂದ್ರ ಯಾದವ್ ಅವರು ಭಾವಿಸ್ತಾರೆ.
Uh, in Bihar, before the election, Congress appoints a Dalit, a Ravidasi, as the head of Congress in Bihar. Do the people of Bihar even know about it? No. I traveled in Bihar, asked people, people of his community, Ravidasi community, do you know that uh, person from your community is the president of the Congress in Bihar? No, they had no idea. So the ability to translate that big vision into specifics of organization, ability to invest yourself in organizational details, and to create a system of reward and punishment. You do badly, you go out. You do well, you go up. This is what the B J P has done. I don't see that happening in the Congress party at all.
ನಮ್ಮಲ್ಲಿನ ಮತ್ತೊಂದು ಬಿಕ್ಕಟ್ಟು ಜನಸಂಖ್ಯೆಯ ಸ್ವರೂಪಕ್ಕೆ ಸಂಬಂಧಪಟ್ಟಿದೆ. ಜನಸಂಖ್ಯೆ ಅರವತ್ತೈದು ಪರ್ಸೆಂಟ್ ಅಷ್ಟು ಜನ ಮೂವತ್ತೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದಾರೆ. ಅವರು ಐವತ್ತೈದು ವರ್ಷ ವಯಸ್ಸಿನ ರಾಹುಲ್ ಗಾಂಧಿಗಿಂತ ಎಪ್ಪತ್ತೈದು ವರ್ಷ ವಯಸ್ಸಿನ ನರೇಂದ್ರ ಮೋದಿ ಅವರನ್ನ ಇಷ್ಟಪಡ್ತಾರೆ.
ಮೋದಿ ಅವರನ್ನ ಈ ದೇಶದ ಬುದ್ಧಿವಂತ, ಶಕ್ತಿಯುತ ರಕ್ಷಕ ಅಂತ ಬಿಜೆಪಿ ಯಶಸ್ವಿಯಾಗಿ ಬಿಂಬಿಸ್ಬಿಟ್ಟಿದೆ. ಆದ್ರೆ ಕಾಂಗ್ರೆಸ್ ತನ್ನ ನಾಯಕನನ್ನ ಜನರು, ರಾಜಕಾರಣಿಗಳು ಲೇವಡಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ನಾವು ಸಾಮಾನ್ಯ ಪ್ರಜಾಪ್ರಭುತ್ವ ಕಾಲದಲ್ಲಿ ಬದುಕ್ತಾ ಇಲ್ಲ, ಇವತ್ತು ಸ್ಪರ್ಧಾತ್ಮಕ ಸರ್ವಾಧಿಕಾರಿ ಯುಗದಲ್ಲಿ ಬದುಕ್ತಾ ಇದ್ದೀವಿ ಅಂತ ಯೋಗೇಂದ್ರ ಯಾದವ್ ಅವರು ಹೇಳ್ತಾರೆ.
sixty-five percent of India is under the age of thirty-five, yet they seem to prefer a seventy-five-year-old Narendra Modi over a fifty-five-year-old Rahul Gandhi. Ordinarily, shouldn't it be the other way round?
Absolutely. So there's something very, very odd. There's something clearly wrong with the way uh, the country has presented the opposition, the uh, and the Congress party has presented Rahul Gandhi. So there is something clearly odd. Something is amiss. There's no doubt about it. Uh, and uh, whether that is a, a, a problem. The only thing I'm trying to say is that it's not that the person suffers from some inherent disabilities which cannot be removed. The problem is with the, with the communication part of it. The problem is with the overall political architecture, where he seems to be less invested than someone like him should be.
ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗಿನ ಕಾಂಗ್ರೆಸ್ ಪ್ರಾಬಲ್ಯ ಸ್ವಾತಂತ್ರ್ಯ ಹೋರಾಟದ ನ್ಯಾಯಸಮ್ಮತತೆ ಮೇಲೆ ನಿಂತದ್ದಾಗಿದೆ. ಆದ್ರೆ ಇವತ್ತಿನ ಬಿಜೆಪಿಯ ಪ್ರಾಬಲ್ಯ ಅಂಪೈರನ್ನೇ ಮುಷ್ಟಿಯೊಳಗಿಟ್ಕೊಳ್ಳೋದ್ರ ಮೇಲೆ ನಿಂತ್ಕೊಂಡಿದೆ. ಈಗ ಚುನಾವಣಾ ಆಯೋಗ, ತನಿಖಾ ಸಂಸ್ಥೆಗಳು ಇವೆಲ್ಲವೂ ಕೂಡ ವಿರೋಧ ಪಕ್ಷದ ವಿರುದ್ಧ ಅಸ್ತ್ರ ಆಗ್ತವೆ. ಹಾಗಾದಾಗ ನ್ಯಾಯಯುತ ಹೋರಾಟದ ಪರಿಕಲ್ಪನೆಗೆ ಇಲ್ಲಿ ಜಾಗ ಇರೋದಿಲ್ಲ. ವಿಪಕ್ಷ ನಾಯಕರನ್ನ ಬಂಧಿಸುವ ಅಧಿಕಾರ, ಅವರು ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸುವ ಅಧಿಕಾರ, ಅವರನ್ನ ನಿಂದಿಸುವಂತಹ ಅಧಿಕಾರವನ್ನ ಸರ್ಕಾರ ಪಡೆದು ಬಿಡುತ್ತೆ ಅನ್ನೋದನ್ನ ಯಾದವ್ ಅವರು ಇಲ್ಲಿ ಗಮನಿಸ್ತಾರೆ.
Uh, yes, uh, to some extent that power lies with them. I would again underline and finish by reminding ourselves that uh, we do not live in normal democratic times. So while there is a power that lies with the opposition, the power to arrest them, the power to freeze their bank accounts, the power to get them maligned, the power to do all kinds of things still rests with the government. And that continues to compromise the democratic elections and competitiveness that we witness today.
ಇದು ಒಂದು ವಿಷವರ್ತುಲನೇ ಆಗಿದೆ. ವಿರೋಧ ಪಕ್ಷ ಸೋತಿರೋದ್ರಿಂದ ದುರ್ಬಲವಾಗಿ ಕಾಣುತ್ತೆ, ಮತ್ತೆ ಸರ್ಕಾರದ ನಿರ್ಬಂಧದ ಕಾರಣದಿಂದಾಗಿನೇ ಅದು ಅರ್ಧದಷ್ಟು ಸೋತ್ ಹೋಗಿರುತ್ತೆ. ಈಗ ಅದು ದುರ್ಬಲವಾಗಿ ಕಾಣೋದ್ರಿಂದಾಗಿ ಹಣಬಲವೂ ಕೂಡ ಅದಕ್ಕೆ ಹರಿದು ಬರೋದಿಲ್ಲ, ಪ್ರತಿಭಾವಂತರು ಕೂಡ ಅದಕ್ಕೆ ಹತ್ತಿರ ಬರೋದಿಲ್ಲ. ಹೀಗಾಗಿ ಬಿಜೆಪಿಯ ಪ್ರಾಬಲ್ಯ ಸರ್ವಾಧಿಕಾರಿ ಬಲವನ್ನ ಬೆಳೆಸ್ಕೊಳ್ತಾನೆ ಮುಂದುವರಿಯುತ್ತೆ.
ಕಾಂಗ್ರೆಸ್ನ ತಕ್ಷಣದ ಭವಿಷ್ಯ ಅಸ್ಸಾಂ ಮತ್ತೆ ಕೇರಳದಲ್ಲಿ ಮುಂಬರುವಂತಹ ಚುನಾವಣೆಗಳ ಮೇಲೆ ಅವಲಂಬಿತ ಆಗಿದೆ. ಅಲ್ಲಿಯೂ ಕೂಡ ಕಾಂಗ್ರೆಸ್ ಏನಾದರೂ ವಿಫಲ ಆದ್ರೆ ಅದು ದೊಡ್ಡ ದುರಂತ ಆಗಬಹುದು. ಆಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಫಲಿತಾಂಶದಿಂದ ಅದು ಗಳಿಸಿದಂಥ ನೈತಿಕ ಸ್ಥೈರ್ಯ ಪೂರ್ತಿಯಾಗಿ ಕುಗ್ಗಿ ಹೋಗಬಹುದು. ಅಲ್ಲದೆ ಪಕ್ಷದಲ್ಲಿ ರಾಹುಲ್ ಗಾಂಧಿ ಅವರಿಗಿರುವಂತಹ ಸಹಜ ನಾಯಕನ ಸ್ಥಾನಮಾನಕ್ಕೂ ಕೂಡ ಹೊಡೆತ ಬೀಳಬಹುದು. ಆಗ ಮೋದಿ ರಾಷ್ಟ್ರೀಯ ಚುನಾವಣೆಗಳನ್ನು ಗೆದ್ದು ರಾಜ್ಯ ಅಸೆಂಬ್ಲಿಗಳಲ್ಲೂ ಗೆಲ್ಲುವಂತಹ ಕಳೆದ ದಶಕದ ಪ್ರವೃತ್ತಿನೇ ಮತ್ತೆ ಮುಂದುವರಿಬಹುದು. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.